ಹಾಯ್, ಹಲೋ, ನಮಸ್ತೆ. ನೀವು ನೋಡ್ತಾ ಇದ್ದೀರಾ Oneindia Kannada, ನಾನು ತಸ್ಮಿಯಾ ಬೇಗಂ. ಸೊ ಈಗಾಗಲೇ India T20 world cup win ಆಯಿತು. ಸೊ ಮೂರು ಜನ ಲೆಜೆಂಡ್ಗಳು ರಿಟೈರ್ಮೆಂಟ್ ತಗೊಂಡಿದ್ದಾರೆ. ಸೊ ಇನ್ನೇನು ಅವರ ರೀಪ್ಲೇಸ್ಮೆಂಟ್ ಬಗ್ಗೆ ಜನರನ್ನೇ ಒಪಿನಿಯನ್ ಕೇಳ್ಕೊಂಡು ಬರೋಣ ಬನ್ನಿ.
ಆ್ಯಕ್ಚುಲಿ ತುಂಬ ಖುಷಿ ಆಗ್ತಾ ಇದೆ, because ತುಂಬ ವರ್ಷ ಆದಮೇಲೆ ಗೆದ್ದಿರೋದು. ಸೊ ಅನ್ಎಕ್ಸ್ಪೆಕ್ಟೆಡ್. ಅಂದರೆ ಇನ್ನೊಂದೇನಂತಂದರೆ 30% ಏನು ಚಾನ್ಸಸ್ ಅಷ್ಟೇ ಇದ್ದಿದ್ದು ಗೆಲ್ಲೋದಕ್ಕೆ. ಬಟ್ ಆ ಟೈಮಲ್ಲಿ ಟರ್ನ್ ಮಾಡಿದಂದರೆ Hardik Pandya ಮಾಡಿರಲಿಲ್ಲ ಅಂದರೆ, ಮತ್ತು ಜಸ್ಪ್ರೀತ್ ಬುಮ್ರಾ ಮಾಡಿರಲಿಲ್ಲ ಅಂದರೆ ಸಾಧ್ಯನೇ ಆಗ್ತಿರ್ಲಿಲ್ಲ. ಈ ಸತಿನೂ ವರ್ಲ್ಡ್ ಕಪ್ ನನ್ನ ಕೈ ಮೀರಿ ಹೋಗ್ತಿತ್ತು. So but South Africa final ಬಂದಿದ್ದೆ, ಅವ್ರಿಗೊಂದು ಚಾನ್ಸ್ ಸಿಕ್ಕಿತ್ತು. ಬಟ್ ಇರಲಿ, ಇಂಡಿಯಾಗೆ ಸಪೋರ್ಟ್ ಮಾಡಬೇಕು. ಸೊ ಫೈನಲಿ ಇಂಡಿಯಾ ಗೆದ್ದಿರೋದ್ರಿಂದ ಖುಷಿ ಆಗ್ತಿದೆ.
ಓಕೆ, ಖುಷಿ ಆಗ್ತಿದೆ. ಜೊತೆಗೆ ರಿಟೈರ್ಮೆಂಟ್ ಕೂಡ ಆಗಿದೆ. ಸೊ ಮೂರು ಜನ ರಿಟೈರ್ಮೆಂಟ್ ಮಾಡ್ತಾರೆ. ಸೊ ಅದ್ರ ಬಗ್ಗೆ ಹೆಂಗೆ ಎಷ್ಟು ಬೇಜಾರಾಗ್ತಾ ಇದೆ?
ಅದು ಸೊ ಆ್ಯಕ್ಚುಲಿ ರಿಟೈರ್ಮೆಂಟ್ ಅಂತ ಬಂದಾಗ ಅದು ಅವ್ರವ್ರ ಒಪಿನಿಯನು, because ಅದು ಅವ್ರವ್ರ ಇಚ್ಛೆ. Because ಇವಾಗ ತುಂಬ ಜನ ಹೊಸಬ್ರು ಅಂದರೆ ಎಕ್ಸ್ಪೀರಿಯನ್ಸ್ನ ಕಳ್ಕೊಂಡಿರ್ಬೋದು. ಬಟ್ IPL ಹೊಸ ಹೊಸ ಪ್ರತಿಭೆಗಳು ಆಚೆ ಬರ್ತಿರೋದ್ರಿಂದ ಇನ್ನೂ ತುಂಬ ಚಾನ್ಸಸ್, ತುಂಬ ಜನಕ್ಕೆ ಚಾನ್ಸಸ್ ಸಿಗುತ್ತೆ ಅಂತ ಒಂದು ರೀತಿಲಿ ಹೇಳ್ಬೋದು ಅಷ್ಟೆ.
ಓಕೆ, ಇವಾಗ ರಿಟೈರ್ಮೆಂಟ್ ಆಯಿತು, ರೀಪ್ಲೇಸ್ಮೆಂಟ್ ಅಂತ ಬಂದಾಗ ಸೊ ಯಾರು ಬರಬಹುದು, ಯಾರು ಬರಬೇಕು?
ಅಂದರೆ ಯಾರ ಜಾಗಕ್ಕೆ
ಮೂರು ಜನ ಇದ್ದಾರೆ ಇವಾಗ. Virat Kohli ಅಂದ್ರೆ ಕ್ಯಾಪ್ಟನ್.
ಹೌದು, ಈಗ ಕ್ಯಾಪ್ಟನ್ ಆಗಿ ಚಾನ್ಸ್ ಕೊಡೋದಾದರೆ ಯಾವ್ದಾದ್ರು ಬೌಲರ್ಸ್ಗೆ ಚಾನ್ಸ್ ಕೊಟ್ಟರೆ ತುಂಬ ಯೂಸ್ ಆಗುತ್ತೆ ಅಂತ ಅನ್ಸುತ್ತೆ. ಸೊ because ಏನಕ್ಕಂದರೆ ಅವ್ರ ಕಾನ್ಸಂಟ್ರೇಷನ್ ಸ್ಕೋರಿಂಗ್ ಮಾಡೋದ್ರಲ್ಲಿ ಕಮ್ಮಿ ಆದರೆ ಒಂದು ಕಡೆ ಟೀಮ್ ನೋಡ್ಕೋದ್ರಲ್ಲಿ ಇನ್ಕ್ರೀಸ್ ಆಗ್ಬೋದು. ಸೊ ಇನ್ನು ಎಲ್ಲ ಮ್ಯಾಚು ಗೆಲ್ಲೋ ಸಾಧ್ಯತೆ ತುಂಬ ಇದೆ.
ಇನ್ನು ನೆಕ್ಸ್ಟ್ Rohit ಶರ್ಮಾ ಅವರು.
Rohit ಶರ್ಮಾ ಈಗ ಆ್ಯಕ್ಚುಲಿ ರಿಟೈರ್ಮೆಂಟ್ ಕೊಟ್ಟಿರೋದ್ರಿಂದ ಸೊ ನನ್ಗನ್ಸಿದ್ದು ಏನಂತಂದರೆ ಗುಡ್, ಏನು ತೊಂದರೆ ಇಲ್ಲ. Because ತುಂಬ ಅವ್ರ ಕ್ಯಾಪ್ಟನ್ಸಿ ತುಂಬ ಮ್ಯಾಚಸ್ಗೆಲ್ಲ ಗೆದ್ದಿದ್ದಾರೆ. ಸೊ ನೆಕ್ಸ್ಟ್ ಇವಾಗ ನನಗೆ ಗೊತ್ತಿರೋ ಹಂಗೆ ಸೊ IPL ಬೆಂಗಳೂರು ಕ್ಯಾಪ್ಟನ್ ಆಗೋ ಸಾಧ್ಯತೆ ಇದೆ. ಸೊ ಅದೊಂದೇ ರೀಸನ್ಗೆ ಏನು ತೊಂದರೆ ಇಲ್ಲ, ನನಗೇನು ಅಷ್ಟು ಇದಿಲ್ಲ.
ಓಕೆ, ಇನ್ನು ನೆಕ್ಸ್ಟ್ Jadeja.
Jadeja ಅವರು, ಅವ್ರ ಬಗ್ಗೆ ಅಷ್ಟು ಐಡಿಯಾ ಇಲ್ಲ, ಬಟ್ ಒಳ್ಳೆ ಸ್ಪಿನ್ನರು. ಬಟ್ ಅವ್ರು ಏನಕ್ಕೆ ರಿಟೈರ್ಮೆಂಟ್ ಕೊಟ್ಟರು ಅಂತ ಗೊತ್ತಿಲ್ಲ. ಬಟ್ ಎಲ್ಲ ನೋಡಿದ್ರೆ ಲೆಕ್ಕ ಹಾಕೊಂಡ್ರೆ ಇದ್ಯಾಕೋ ಅವ್ರವ್ರ ಒಳಗಡೆ ಇರೋ ಪೊಲಿಟಿಕ್ಸ್ ಅಷ್ಟೇ, ಇನ್ನೇನು ಮಾಡೋಕ್ಕಾಗಲ್ಲ.
ಸೊ ಸೌತ್ ಆಫ್ರಿಕಾ ಲಾಸ್ಟಲ್ಲಿ ವಿನ್, ಎಂಡಿಂಗ್ ಮೂಮೆಂಟಲ್ಲಿ ಬಂತು ವಿನ್ನು. ಆದರೂ Rohit, ಇವರು Hardik Pandya ಇರ್ಬೋದು, ಆಮೇಲೆ ಬುಮ್ರಾ ತುಂಬ ಚೆನ್ನಾಗಿ ಬಾಲಿಂಗ್ ಮಾಡಿದ್ದಾರೆ. ತುಂಬ ಹೆಮ್ಮೆ ನಮ್ಮ ಇಂಡಿಯಾಗೆ ಈ ಥರ ಮಾಡಿರೋದು. ತುಂಬ ಪ್ರೌಡ್ ಫೀಲ್ ಆಗ್ತಿದೆ. ಟೀಮ್ ಇಂಡಿಯಾ ಗೆದ್ದಿದ್ದು ತುಂಬ ಒಳ್ಳೆ ಇದು. ತುಂಬ ವರ್ಷ 2011 ಆದಮೇಲೆ ವಿನ್ ಆಗಿರಲಿಲ್ಲ. ಆದಮೇಲೆ ಇವತ್ತು ಈ ವರ್ಷ ವಿನ್ ಆಗಿದೆ. ತುಂಬ ಪ್ರೌಡ್ ಫೀಲ್ ಆಗ್ತಿದೆ. ಮತ್ತು ತುಂಬ ಎಂಜಾಯ್ ಮಾಡಿದ್ವಿ. ಹ್ಯಾಪಿ, ತುಂಬ ಹ್ಯಾಪಿ ಫೀಲ್ ಆಗ್ತಿದೆ. ಇದೇ ಥರ ಇಂಡಿಯಾದಲ್ಲಿ ಇರೋ ಎಲ್ಲ ಪ್ಲೇಯರ್ಸು ಇಂಡಿಯಾಗೆ ವಿನ್ ಮಾಡಿಸಿ ಪ್ರೌಡ್ ಫೀಲ್ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ.
ಓಕೆ, ಒಂದ್ ಕಡೆ ಖುಷಿ ಆಗ್ತಿದೆ ನಿಜ, ಇನ್ನೊಂದ್ ಕಡೆ ರಿಟೈರ್ಮೆಂಟ್ ತಗೊಳ್ತಾ ಇದ್ದಾರೆ. ಸೊ ಅದು ಎಷ್ಟು ಬೇಜಾರಾಗ್ತದೆ?
ತುಂಬ ಬೇಸರ ಆಗ್ತಿದೆ. ಸ್ಪೆಷಲಿ ಕಿಂಗ್ Kohli, Virat Kohli ಅವರು ತುಂಬ ಇಂಡಿಯಾಗೆ ತುಂಬ ಮಾಡಿದ್ದಾರೆ. T20, one day ಅಥವಾ ಟೆಸ್ಟ್ ಫಾರ್ಮೆಟಲ್ಲಿ, ಎಲ್ಲ ಫಾರ್ಮೆಟಲ್ಲಿ ತುಂಬ highest run scorer. Every tough ಡಿಸಿಷನಲ್ಲಿ ಅವರು ತುಂಬ ಚೆನ್ನಾಗಿ ಆಡ್ತಾರೆ ಟೀಮ್ ಇಂಡಿಯಾಗೆ. ಅವರು ಮತ್ತು ರವೀಂದ್ರ Jadeja, Rohit ಶರ್ಮಾ ಅವರೆಲ್ಲ ಯಾರಿಲ್ಲ. ಸೊ ಅದು ತುಂಬ ಇದಾಗ್ತಿದೆ, ಫೀಲ್ ಆಗ್ತಿದೆ. ಸೊ ಅಪ್ಕಮಿಂಗ್ ಯಂಗ್ಸ್ಟರ್ಸ್ ತುಂಬ ಇದ್ದಾರೆ, ಲೈಕ್ ಶುಭಮನ್ ಗಿಲ್, ಸೂರ್ಯಕುಮಾರ್ ಯಾದವ್ ಎಲ್ಲರೂ ಆಡ್ಬೋದು, ತುಂಬ ಚೆನ್ನಾಗಿ ಆಡ್ಬೋದು ಅಂತ ಫೀಲ್ ಆಗ್ತಿದೆ. ಸೊ ಸಪೋರ್ಟ್ ಮಾಡ್ತಾ ಇದ್ದೀವಿ ಇಂಡಿಯಾಗೆ ಇದೇ ಥರ.
ಓಕೆ, ರಿಟೈರ್ಮೆಂಟ್ ಆಗಿದೆ. ಇವಾಗ ರೀಪ್ಲೇಸ್ಮೆಂಟ್ ಅಂತ ಬಂದಾಗ Kohli ಬದಲು ಯಾರು ರೀಪ್ಲೇಸ್ಮೆಂಟ್?
ಸೊ ಓಪನಿಂಗ್ ಬಂದು ಶುಭ್ಮನ್ ಗಿಲ್ ಇದ್ದಾರೆ. ಅದು ಬಿಟ್ಟರೆ ಇಶಾನ್ ಕಿಶನ್ ಇದ್ದಾರೆ, ಶುಭ್ಮನ್ ಗಿಲ್ ಅವರು ಇರ್ಬೋದು. ಸೊ ರವೀಂದ್ರ Jadeja ಜೊತೆಗೆ ರವೀಂದ್ರ Jadeja ಇದ್ದಾರಲ್ಲ, ಅವ್ರು ಬಿಟ್ಟರೆ ನಿಮಗೆ ಅವ್ರ ಇದರಲ್ಲಿ ಅಕ್ಷರ್ ಪಟೇಲ್ನ ರೆಫರ್ ಮಾಡ್ಬೋದು ನಾವು. ಪರ್ಫಾರ್ಮೆನ್ಸ್ ಅವ್ರು ಮಾಡ್ತಿರೋದು ನೋಡಿದ್ರೆ ತುಂಬ ಚೆನ್ನಾಗಿ ಫೀಲ್ ಆಗ್ತಿದೆ. ಅಕ್ಷರ್ ಪಟೇಲ್ ಮಾಡ್ತಾರೆ ಅಂತ ಮಾಡ್ತಾ ಇದೆ.
ನಾನು ಆಲ್ರೆಡಿ ಅನೌನ್ಸ್ ಮಾಡಿದ್ದೆ Kohli 50 ಹೊಡಿತಾನೆ ಅಂತೇಳಿ. ಅದು 76 ಹೊಡೆದ್ರೆ ಅದೇ ಥರ ಮುಂದೆ ಆಡ್ಬೇಕು ಅವನು. ಆದರೆ ರಿಟೈರ್ಮೆಂಟ್ ಕೊಟ್ಟಾಯ್ತು Rohit ಶರ್ಮಾ ಅವನು. ಅದೇ ನೆಕ್ಸ್ಟ್ ಟೈಮ್ ವರ್ಲ್ಡ್ ಕಪ್ನು ನಮ್ಮದೇ ಕಂಟಿನ್ಯೂ ಆಗ್ಲೇನೋ ಆಸೆ. ನೆಕ್ಸ್ಟ್ ಟೈಮ್ ಬೆಂಗಳೂರು ಕಪ್ನು ನಮ್ಮದೇ ಹೊಡಿಬೇಕಂತ ಆಸೆ. ಆಯ್ತು.
ಇವಾಗ ರಿಟೈರ್ಮೆಂಟ್ ಆಯ್ತಲ್ವಾ, ಸೊ ರೀಪ್ಲೇಸ್ಮೆಂಟ್ ಯಾರು ಬರಬೇಕು?
ಕ್ಯಾಪ್ಟನ್ಗೆ I think Rishab Pant ಕೊಡ್ಬೋದಿಲ್ಲ, ಶುಭಮ್ ಗಿಲ್ಲಿ ಕೊಡ್ಬೋದಿಲ್ಲ ಅಂದರೆ ಋತುರಾಜ್ ಗಾಯಕ್ವಾಡ್ ಕೊಡ್ಬೋದು ಅನ್ಕೋತೀನಿ.
ಓಕೆ, Rohit ಶರ್ಮಾ?
Rohit ಶರ್ಮಾ ರಿಟೈರ್ಮೆಂಟ್ ಕೊಟ್ಟಾಯ್ತಲ್ಲ ಆಲ್ರೆಡಿ.
ರೀಪ್ಲೇಸ್ಮೆಂಟ್ ಯಾರು ಅಂತ?
ರಿಪ್ಲೇಸ್ಮೆಂಟ್ I think ಹಾಂ, ಸಂಜು ಸ್ಯಾಮ್ಸನ್ನೇ ಬರ್ಬೋದು.
ಮತ್ತೆ Jadeja?
Jadeja ಕ್ಯಾಪ್ಟನ್ ಕೊಡಲ್ಲ, ಬಟ್ ಅವನು ಆಡ್ತಾನೆ ಟೀಮಲ್ಲಿ ಅಷ್ಟೇ.
Thank you sir. ಹೇಳಿ ನೀವು.
ವರ್ಲ್ಡ್ ಕಪ್ ಚೆನ್ನಾಗಿದ್ರು, ಬಟ್ ಆದರೂ ನಮ್ಮವರು ಬಾಯಿಗೆ ಬರ್ಸಿ ಗೆಲ್ಲೋದಂತಾರಲ್ಲ, ಇದಕ್ಕೆ ಅನ್ನೋದು. ಬಟ್ ಚೆನ್ನಾಗಿದ್ರು. ಬಟ್ ನೀವು ಕೇಳಿದಾಗ ರಿಪ್ಲೇಸ್ಮೆಂಟ್ ಬಂದ್ಬಿಟ್ಟು ಇವಾಗ Rohit ಶರ್ಮಾ ಮತ್ತು ಶುಭಮ್ ಗಿಲ್ಗೆ ಚಾನ್ಸ್. ಆಮೇಲೆ ಕ್ಯಾಪ್ಟನ್ಸಿಟಿ ಪರವಾಗಿಲ್ಲ. ಈ ಒಂದು ಜಿಂಬಾಬ್ವೆ ಮೇಲೆ ಕೊಟ್ಟಾರ ಒಂದು ಕ್ಯಾಪ್ಟನ್ಸಿಟಿ, ಅದು ನೋಡ್ಬಿಟ್ಟು ಕ್ಯಾಪ್ಟನ್ಸಿಟಿ ಕೊಡ್ಬೋದು ಅಂತ. ಇವಾಗ Kohli ಜಾಗಕ್ಕೆ ಅಂತೂ ಆಲ್ರೆಡಿ Rishab Panth ಸತ್ತಾಗವೆ ಈ ಮೂರನೇ ಪ್ಲೇಸಿಗೆ. Jadeja ಸ್ಪಿನ್ನರ್ಸ್ನ ನೋಡ್ಬೇಕು. ಸ್ಪಿನ್ನರ್ಸು ಅಕ್ಷರ್ ಪಟೇಲ್ ಜಾಗ ತುಂಬ್ತಾ ಇದ್ದಾನೆ, ಅದಕ್ಕೆ ಏನು ತೊಂದರೆ ಇಲ್ಲ. ಆದರೆ ಇನ್ನು ನೆಕ್ಸ್ಟ್ ಸಲ ಕಪ್ ನಮ್ಮದೇ ಅಂತ ಅನ್ಕೋತೀನಿ. Team ready.
Yeah, thank you sir. Sir, ನೀವು ಹೇಳಿ.
ಗೆದ್ದಿರೋದು ತುಂಬಾನೇ ಖುಷಿಯಾಗಿದೆ. ಇನ್ನೇನು ಹೇಳ್ಬೇಕು ಅಂತಂದ್ರೆ Rohit ಶರ್ಮಾ ಮತ್ತೆ Kohli ಕೊಟ್ಟಿರೋದು ಬೇಜಾರಲ್ಲೇ ಇದೆ. ಮತ್ತೆ ಅವ್ರ ರಿಪ್ಲೇಸ್ಮೆಂಟ್ ತುಂಬೋದಕ್ಕೆ ಇನ್ನು ಯಂಗ್ಸ್ಟರ್ಸ್ಗಳು ಇದ್ದಾರೆ. ಅಭಿಷೇಕ್ ಶರ್ಮಾ ಇರ್ಬೋದು ಓಪನಿಂಗ್ ಅಲ್ಲಿ ಎಲ್ಲ ಚೆನ್ನಾಗಿದೆ. IPL ಅಂತ ಆಡ್ಬಿಟ್ಟು ಅಲ್ಲಿ ಪ್ರಾಕ್ಟೀಸ್ ಒಂಥರ ಮಾಡ್ಬಿಟ್ಟು ವರ್ಲ್ಡ್ ಕಪ್ಪಿಗೆ ಇಂಡಿಯಾ ಟೀಮಿಗೆ ಆಡೋದು ನಮಗೆ ಇನ್ನೂ ಚೆನ್ನಾಗಿರುತ್ತೆ. ನೋಡೋಣ.
ಅದೇ ಸರ್, ರಿಟೈರ್ಮೆಂಟ್ ಆಗಿದೆ ಅಲ್ವಾ ಇವಾಗ, ಸೊ ರೀಪ್ಲೇಸ್ಮೆಂಟ್ ಯಾರು ಬಂದರೆ ಚೆನ್ನಾಗಿರುತ್ತೆ ಅಂತ?
ಅಭಿಷೇಕ್ ಶರ್ಮಾ ಬಂದ್ರೆ ಚೆನ್ನಾಗಿರುತ್ತೆ. ಇನ್ನು ಯಂಗ್ಸ್ಟರ್ಸ್ ಬಂತು ಅಂದ್ರೆ ಶಿವಮ್ ದುಬೆ ಇನ್ನೂ ರೆಡಿ ಆಗಬೇಕು. ಅವ್ರು ಈ ಸಲ ಅಷ್ಟು ಚೆನ್ನಾಗಿ ಆಡಿಲ್ಲ. ಬಿಟ್ರೆ ಸಂಜು ಸ್ಯಾಮ್ಸಂಗ್ ಇನ್ನೂ ಒಂದು 2-3 ಚಾನ್ಸ್ ಕೊಟ್ಟರೆ ಚೆನ್ನಾಗಿರುತ್ತೆ ಅಂತ ಹೇಳ್ತೀನಿ.
Thank you sir.
Madam, ನಾನು Virat Kohli ದೊಡ್ಡ ಅಭಿಮಾನಿ. ಅವರಂದ್ರೆ ನಂಗೆ ಜೀವ. ಹೇಳ್ಬೇಕಂದ್ರೆ ನಾನು RCB ಪಟ್ಟ ಅಭಿಮಾನಿ. ಮತ್ತು cricket ಬಗ್ಗೆ ಹೇಳ್ಬೇಕಂದ್ರೆ ಅದು ಒಂಥರ ಎಮೋಷನ್ ನನಗೆ. ನೋಡಿರ್ಬೋದು, ನಾನು 24x7 cricket ಆಡೋ ಅಂದರೆ ಬೇಕಿದ್ರೆ ಆಡ್ತೀನಿ, ಆದರೆ one and only Virat Kohli madam.
ಕಡೆ
Madam, ಏನು ಹೇಳಬೇಕು ಅಂತ ಗೊತ್ತೇ ಆಗ್ತಿಲ್ಲ. ಅವತ್ತಂತೂ ನನ್ನ ನಿಜವಾಗ್ಲೂ ಕಣ್ಣಲ್ಲಿ ನೀರು ಬಂದ್ಬಿಡ್ತು ನನಗೆ. Virat Kohli ಅಂದ್ರೆ ಒಂಥರ ಅವ್ರ ಬಗ್ಗೆ ನನಗೆ ಮುಂದೆ ಏನು ಮಾತಾಡೋಕ್ಕಾಗಲ್ಲ ನನಗೆ. Kohli ಮತ್ತು ABD replacement ಅಂದರೆ ಶುಭ್ಮನ್ ಗಿಲ್.
ತುಂಬ ಖುಷಿ ಆಗ್ತಿದೆ ಮ್ಯಾಮ್.
ಹಾಗೆ ನನ್ನ ಫೇವ್ರೆಟ್ ಪ್ಲೇಯರ್ ಈ ಕರೆಂಟ್ಲಿ Hardik Pandya ಆಯ್ತಾ. So match winning performance definitely, especially instead of giving credit to batters, we should give to bowlers actually. The way Bumrah was bowled and ಮತ್ತೆ Arshdeep Singh and last over by Hardik Pandya, definitely match changing. ಎಲ್ಲರೂ ಹೇಳ್ತಾರಲ್ಲ, so big match winners are always bowlers ಅಂತ. So the entire credit should go to bowlers. ಹಂಗೆ Hardik Pandya ಸಪೋರ್ಟ್ ಮಾಡ್ತಾ ಇರಿ ಅಂತ. No ma'am, I am not complete. See, the ಅವ್ರಿಗೆ ಲಾಸ್ಟ್ ಒಂದು ಫೇರ್ವೆಲ್ ಸಿಗ್ದಂಗಿದೆ, so they deserved actually. So and always everyone says God's plan, at last they deserve. And ಹೊಸ ಜನ್ರೇಷನ್ ಬರಬೇಕು and they should lead Indian team. ಅದಕ್ಕೆ there is no you know you I am a big CSK fan, but Jadeja ಕೊಟ್ಟಿದ್ದು okay, I am ready to accept that. And ಒಂದಲ್ಲ ಒಂದಿನ ರಿಟೈರ್ಮೆಂಟ್ ಕೊಡಲೇಬೇಕು. So and it should be end, but future cricket team should be strong and ಚೆನ್ನಾಗಿರಬೇಕು ಅಂತ.
ತುಂಬ ಜನ ಹೊಸಬ್ರು ಅಂದರೆ ಎಕ್ಸ್ಪೀರಿಯನ್ಸ್ನ ಕಳ್ಕೊಂಡಿರ್ಬೋದು. ಬಟ್ IPL ಇಂದ ಹೊಸ ಹೊಸ ಪ್ರತಿಭೆಗಳು ಆಚೆ ಬರ್ತಿರೋದ್ರಿಂದ ಇನ್ನೂ ತುಂಬ ಜನಕ್ಕೆ ಚಾನ್ಸಸ್ ಸಿಗುತ್ತೆ ಅಂತ ಒಂದು ರೀತಿಲಿ ಹೇಳ್ಬೋದು ಅಷ್ಟೇ.
ಓಕೆ, ಇವಾಗ ರಿಟೈರ್ಮೆಂಟ್ ಆಯಿತು, ರೀಪ್ಲೇಸ್ಮೆಂಟ್ ಅಂತ ಬಂದಾಗ ಸೊ ಯಾರು ಬರಬಹುದು?
ಅಂದರೆ ಯಾರ ಜಾಗಕ್ಕೆ
ಯಾರು ಬರಬೇಕು? ಮೂರು ಜನ ಇದ್ದಾರೆ ಇವಾಗ. Virat Kohli ಅಂತ ಕ್ಯಾಪ್ಟನ್.
ಹೌದು, ಈಗ ಕ್ಯಾಪ್ಟನ್ ಆಗಿ ಚಾನ್ಸ್ ಕೊಡೋದಾದ್ರೆ ಯಾವ್ದಾದ್ರು ಬೌಲರ್ಸ್ಗೆ ಚಾನ್ಸ್ ಕೊಟ್ಟರೆ ತುಂಬ ಯೂಸ್ ಆಗುತ್ತೆ ಅಂತ ಅನ್ಸುತ್ತೆ.
ಸೊ ಅಪ್ಕಮಿಂಗ್ ಯಂಗ್ಸ್ಟರ್ಸ್ ತುಂಬ ಇದ್ದಾರೆ, ಲೈಕ್ ಶುಭಮನ್ ಗಿಲ್, ಸೂರ್ಯಕುಮಾರ್ ಯಾದವ್, ಎಲ್ಲರೂ ಆಡ್ಬೋದು, ತುಂಬ ಚೆನ್ನಾಗಿ ಆಡ್ಬೋದು ಅಂತ ಫೀಲ್ ಆಗ್ತಿದೆ. ಸೊ ಸಪೋರ್ಟ್ ಮಾಡ್ತಾ ಇದ್ದೀವಿ ಇಂಡಿಯಾಗೆ ಇದೇ ಥರ.
ಎಸ್, ನೋಡಿದ್ರಲ್ಲ, ಇದಾಗಿತ್ತು ಜನಗಳ ಒಪಿನಿಯನ್ ವರ್ಲ್ಡ್ ಕಪ್ ಬಗ್ಗೆ. ಹಾಗೆ ಈ ಮೂರು ಜನ ರಿಟೈರ್ಮೆಂಟ್ ಏನ್ ಕೊಡ್ತಾರೆ ಲೆಜೆಂಡ್ಗಳು, ಸೊ ಅದರ ಬಗ್ಗೆ ಕೆಲವರು ಬೇಸರ ವ್ಯಕ್ತಪಡಿಸ್ತಾರೆ, ಇನ್ನು ಕೆಲವರು ಕಣ್ಣೀರು ಕೂಡ ಹಾಕಿದ್ದು ಇದೆ. ಸೊ ಇದಾಗಿತ್ತು ಈ ಹೊತ್ತಿನ ವಿಷಯ. ನೋಡ್ತಾ ಇರಿ oneindia Kannada.